ಏನು ಚಿತ್ತಾಪುರ್ ನಲ್ಲಿ ಏನು ಆರ್ ಎಸ್ ಎಸ್ ಪಥ ಸಂಚಲನ ಹಾಗೂ ಏನು ನಮ್ಮ ದಲಿತ ಸಂಘಟನೆ ವತಿಯಿಂದ ಏನು ಭೀಮ ಪಥ ಸಂಚಲನ ನಡಿಬೇಕಂತ ಹೇಳಿ ಇವತ್ತು ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ಏನು ಇವತ್ತು ಶಾಂತಿ ಸಭೆ ಕರೆದಿದ್ರು ಈ ಶಾಂತಿ ಸಭೆಯಲ್ಲಿ ಎಲ್ಲಾ ದಲಿತ ಪರ ಸಂಘಟನೆಗಳು ಹಾಗೂ ಆರ್ ಎಸ್ ಎಸ್ ಸಂಘಟನೆ ಕೂಡ ಈ ಪಥ ಸಂಚ ಶಾಂತಿ ಸಭೆಯಲ್ಲಿ ಭಾಗವಹಿಸಿತ್ತು ಆ ಶಾಂತಿ ಸಭೆ ತುಂಬಾ ಅಚ್ಚುಕಟ್ಟಾಗಿ ನಡಬೇಕಾದ ನಡೀತಾ ಇರಬೇಕಾದ್ರೆ ಅಲ್ಲಿ ಏನಂದ್ರೆ ಇವತ್ತು ಶಾಂತಿ ಸಭೆಯಲ್ಲಿ ಎಲ್ಲಾ ದಲಿತ ಪರ ಸಂಘಟನೆಯವರು ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಅಹ್ ಮನೆ ಮಾತುಗಳಿಗೆ ನಾವು ಸ್ಪಂದನೆ ಸ್ಪಂದನೆ ಇತ್ತು ಅಲ್ಲಿ ಏನಾಗಿದೆ ಅಂದ್ರೆ ಇವ್ರು ಯಾರು ಆರ್ ಎಸ್ ಎಸ್ ಕಾರ್ಯಕರ್ತನೂ ಅಲ್ಲ ಹಾಗೆ ಆರ್ ಎಸ್ ಎಸ್ ಏನು ಗೊತ್ತಿಲ್ಲ ಇವ್ರಿಗೆ ಇವರು ಶಾಂತಿ ಸಭೆ ನಡೀತಾ ಇರ್ತಕ್ಕಂತ ಸಭೆಯಲ್ಲಿ ಬಂದು ಇವತ್ತು ಅವರು ಇಲ್ಲ ನಾವು ಆ ಏನು ನಮ್ಮ ನಮ್ದೇನಿತ್ತು ಬೇಡಿಕೆ ಅಂದ್ರೆ ಏನು ಪಥಸಂಚಲನ ಮಾಡ್ತೀರಿ ಮಾಡಿ ನಮ್ಮ ನಮ್ಮ ಬೇಡಿಕೆ ಏನಿತ್ತಂದ್ರೆ ನೀವು ಪಥಸಂಚಲನ ಮಾಡಬೇಕಾದ್ರೆ ಪಥಸಂಚಲನದಲ್ಲಿ ಆ ಭಾರತ ರಾಷ್ಟ್ರ ಧ್ವಜ ಮತ್ತು ಒಂದು ಕೈಯಲ್ಲಿ ಸಂವಿಧಾನ ಪುಸ್ತಕ ಸಂವಿಧಾನ ಪೀಠಿಕೆ ಇಟ್ಕೊಂಡು ನೀವು ಸಂಚಲನ ಮಾಡುವುದಾದ್ರೆ ನಾವು ಅದಕ್ಕೆ ನಾವು ಅರ್ಹರಿದ್ದೀವಿ ಅದಕ್ಕೆ ನಾವು ಒಪ್ಪತ್ತೀವಿ ಅಂತ ನಮ್ಮ ದಲಿತ ಪರ ಸಂಘಟನೆಗಳು ಒಪ್ಕೊಂಡಾಗ ಅಲ್ಲಿ ಅದೇ ಆರ್ ಎಸ್ ಎಸ್ ಕಾರ್ಯಕರ್ತನು ಅಥವಾ ಬಿಜೆಪಿ ನಾಯಕನು ನಮಗ್ ಗೊತ್ತಿಲ್ಲ ಅಲ್ಲಿ ಇರ್ತಕ್ಕಂತ ಒಬ್ರು ಅಂಬರಾಯ ಅಷ್ಟೇ ಅವರು ಏನ್ ಹೇಳ್ತಾರೆ ಅಂದ್ರೆ ಸಂವಿಧಾನದಲ್ಲಿ ಎಲ್ಲರಿಗೂ ಅಕ್ಕಿದೆ ನಾವು ಲಾಟಿ ಹಿಡ್ಕೊಂಡೇ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ ಅವರು ಏನು ಮಾತಾಡಿದ್ರು ಇಲ್ಲಿ ಆ ಸಭೆಯಲ್ಲಿ ಗಲಭೆ ಎದ್ದು ಗಲಭೆ ಆಗುವಂತ ಸಂಭವ ಕಂಡಿತು ಹಾಗಾಗಿ ಈ ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ಶಾಂತಿ ಸಭೆ ನಡೀತಾ ಇತ್ತು ಈ ಸಭೆ ಅಲ್ಲಿಗೆ ನಿಂತು ಸ್ವಲ್ಪ ಕೋಮ ಗಲಭೆ ಆಗುವಂತ ಸಿಚುವೇಶನ್ ಕಂಡಾಗ ಈ ಸಭೆ ಅಲ್ಲಿಗೆ ಮುರಿದೋಗಿದೆ ಹಾಗಾಗಿ ನಾನೇನು ಮನವಿ ಮಾಡ್ಕೊಂತ ಇದ್ದೀನಿ ಅಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳಾಗ್ಲಿ ಮಾನ್ಯ ನ್ಯಾಯಾಲಯಕ್ಕೆ ಏನ್ ಇವತ್ತು ಎರಡನೇ ತಾರೀಕು ಪಥ ಸಂಚಲನ ಆರ್ ಎಸ್ ಎಸ್ ಅವ್ರು ಮಾಡ್ತಾರೆ ಅಂತಂದ್ರೆ ಅದಕ್ಕೆ ನಾವು ಕೂಡ ಒಂದೇ ಒಂದು ಹೇಳಕ್ ಇಷ್ಟ ಪಡ್ತೀನಿ ನೀವು ಪಥ ಸಂಚಲನ ಮಾಡೋದಾದ್ರೆ ನಿಮ್ಮ ಕೈಯಲ್ಲಿ ಲಾಟಿ ಮತ್ತೆ ನೀವು ಏನೇನು ವೆಪನ್ಸ್ ಗಳು ಹಿಡ್ಕೊಂಡು ಬರ್ತೀರಾ ಅದಕ್ಕೆ ನಾವು ಕೂಡ ಒಪ್ಕೊಂಬೋದಿಲ್ಲ ಇದರಲ್ಲಿ ನಮ್ಮ ದಲಿತ ಪರ ಸಂಘಟನೆ ಕೂಡ ಏನು ಎಲ್ಲಾ ಸಂಘಟನೆ ಅವರು ಸೇರಿ ಏನು ನಿರ್ಣಯ ತೋತಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ನಾವು ಆ ಇದೇ ನಮ್ಮ ಭೀಮ್ ಆರ್ಮಿ ಆಗ್ಲಿ ಅಥವಾ ನಮ್ಮ ದಲಿತ ಪ್ರಯಾಂತರ ಸಂಘಟನೆ ಆಗ್ಲಿ ನಾವು ಆ ಪೂರ್ಣ ಬೆಂಬಲ ನಮ್ಮ ಕಡೆಯಿಂದ ಇದೆ